ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ದೇಹದಲ್ಲಿ ದೋಷಗಳಿದ್ದಂತಹ ಪಕ್ಷದಲ್ಲಿ, ಮನುಷ್ಯನಿಗೆ ದೋಷಗಳಿದ್ದಂತಹ ಪಕ್ಷದಲ್ಲಿ ಆ ದೋಷಗಳು ಮನುಷ್ಯನ ಜೀವನದಲ್ಲಿ ಅಥವಾ ಮನುಷ್ಯನ ದೇಹದಲ್ಲಿ ಯಾವ ರೀತಿಯಾದಂತಹ ಕಾರ್ಯವೈಖರಿಯನ್ನ ಮಾಡ್ತಾವೆ ಅನ್ನೋದನ್ನ ವಿಡಿಯೋದಲ್ಲಿ ನೋಡೋಣ. ಈಗ ಮನುಷ್ಯನಿಗೆ ದೋಷ ಇದ್ದಂಥ ಪಕ್ಷದಲ್ಲಿ ನನಗೆ ದೋಷ ಇದೆ ಇಲ್ಲ ಅಂತ ಪತ್ತೆ ಮಾಡೋದು ಹೇಗೆ? ಅದನ್ನ ತಿಳ್ತಕ್ಕಂಥದ್ದೇ ಒಂದು ಕಷ್ಟ ಸಾಧ್ಯ. ಹಾಗಿದ್ರೂ ಕೂಡ ಯಾವುದು ಕೂಡ ಅಸಾಧ್ಯ ಅಂತ ಇಲ್ಲ, ಸಾಧ್ಯ ಇದೆ. ಹಾಗಿದ್ಮೇಲೆ ಅದರ ಲಕ್ಷಣಗಳಾದ್ರೂ ಕೂಡ ಹೇಗಿರ್ತಾವೆ ಅನ್ನೋದನ್ನ ತಿಳಿಯೋದಾದ್ರೆ, ಯಾವೊಬ್ಬ ಮನುಷ್ಯನಿಗೆ ದೋಷದಿಂದ ಜಾತಕ ಕೂಡಿರುತ್ತೆ, ಆ ಮನುಷ್ಯರ ಪೂರ್ವ ಜನ್ಮದ ಕರ್ಮಗಳು ಸರಿ ಇರೋದಿಲ್ಲ ಅಂತ ಅರ್ಥ. ಅಂದ್ರೆ ಈ ಜನ್ಮದಲ್ಲಿ ನನ್ನ ತಪ್ಪುಗಳೇನಿದೆ ಅದನ್ನ ಸರಿಪಡಿಸ್ಕೊಳ್ತೇನೆ, ನಾನು ಎಷ್ಟು ಹಿಂದಿನ ಜನ್ಮದಲ್ಲಿ ಹಾನಿಕಾರಕ ಕಾರ್ಯಗಳನ್ನ ಮಾಡಿದ್ದೇನೆ. ಹಾನಿಕಾರಕ ಕಾರ್ಯ ಅಂದ್ರೆ ಯಾವುದೇ ಜೀವಕ್ಕೆ ತೊಂದರೆ ಕೊಟ್ಟಿರ್ಬೋದು, ಬಾಧೆ ಕೊಟ್ಟಿರ್ಬೋದು, ಹಾನಿಯನ್ನು ಉಂಟು ಮಾಡಿರ್ಬೋದು, ಅನ್ಯ ಅಂಶಗಳ ಕಾರ್ಯಗಳನ್ನ ಮಾಡಿರ್ಬೋದು. ಅದು ಯಾವುದು ಜೀವಕ್ಕೆ ಸಕಾರಾತ್ಮಕ ಅಲ್ಲ, ಜೀವದ ಸಕಾರಾತ್ಮಕ ಲಕ್ಷಣ ಅಲ್ಲ, ಬದಲಿಗೆ ಹಾನಿಕಾರಕ ಲಕ್ಷಣ. ಈ ಒಂದು ಹಾನಿಕಾರಕ ಲಕ್ಷಣಗಳು ನನ್ನಿಂದ ಏನು ನಡೆದಿತ್ತು ಅದನ್ನ ಸರಿಪಡಿಸ್ಕೋತೇನೆ ಎಂಬತಕ್ಕಂಥದ್ದನ್ನ ನಿರ್ಧಾರವನ್ನು ಮಾಡಿಕೊಂಡು ಬಂದಿರತಕ್ಕಂಥ ಈ ಜೀವನದಲ್ಲಿ, ನಿರ್ಧಾರವನ್ನು ಮಾಡಿಕೊಂಡು ಬಂದಿರತಕ್ಕಂತಹ ಈ ಜೀವನದಲ್ಲಿ ಆ ಒಂದು ಹೆಸರೇ ದೋಷ ಎಂಬುದಾಗಿ. ಹಾಗಿದ ಮೇಲೆ ನಾನು ಹಿಂದಿನ ಜನ್ಮದಲ್ಲಿ ಏನ್ ಮಾಡಿದ್ದೆ, ಯಾವೊಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದೆ, ಅದಕ್ಕೆ ಸಂಬಂಧಪಟ್ಟಂತೆ ಈ ಜೀವನದಲ್ಲಿ ನಾನೇನು ಕಾರ್ಯಾಚರಣೆಯನ್ನು ಮಾಡಿದ್ದೇನೆ ಎಂಬುದಕ್ಕೆ ಯಾವುದೇ ಪುಸ್ತಕ ತಂದಿಲ್ಲ, ಯಾವುದೇ ಆ ಒಂದು ಲ್ಯಾಪ್ಟಾಪ್ ತಂದಿಲ್ಲ, ಯಾವುದೇ ಒಂದು ನೋಟ್ ಮಾಡ್ಕೊಂಡು ನೀವು ಬಂದಿಲ್ಲ. ಹಾಗಿದ್ಮೇಲೆ ನಡ್ಸೋರು ಯಾರು? ಈ ದೇಹದ ರಚನೆ ಹೇಗಾಗಿದೆ, ಈ ದೇಹದ ರಚನೆಯಲ್ಲಿ ಬಳಸಿರ್ತಕ್ಕಂತಹ ಶಕ್ತಿ ಸಾಧನಗಳಾದ್ರೂ ಏನು ಅದು ಗೊತ್ತಿಲ್ಲ. ಹಾಗಿದ್ಮೇಲೆ ಇದನ್ನು ನಡೆಸ್ತಕ್ಕಂಥ ಒಂದು ವಿಧಿಯ ವಿಧಾನ ಎಂಬತಕ್ಕಂಥದ್ದಿದೆ, ಅದು ಸೂಕ್ಷ್ಮ ಶರೀರ. ಆ ಸೂಕ್ಷ್ಮ ಶರೀರದಲ್ಲಿ ರೆಕಾರ್ಡ್ ರೆಕಾರ್ಡ್ಗಳಾದ್ರೂ ಕೂಡ ಎಲ್ಲಿದೆ? ಈಗಿನ ಮನುಷ್ಯ ಜೀವನದಲ್ಲಿ ಓದ್ಲಿಕ್ಕೆ ಬರುತ್ತಾ? ಇಲ್ಲ. ಆಧ್ಯಾತ್ಮಿಕವಾಗಿ ನಾನು ಜಾಗೃತಿ ಆಗದಿದ್ದಂತಹ ಪಕ್ಷದಲ್ಲಿ ನನಗೆ ನನ್ನ ಸೂಕ್ಷ್ಮ ಶರೀರದ ರೆಕಾರ್ಡನ್ನು ನಾನು ಓದಲಿಕ್ಕೆ ಬರೋದಿಲ್ಲ. ಮನುಷ್ಯ ವರ್ಗದ ಮಾತಿದು, ಅದು ಸತ್ಯ. ಹಾಗಿದ ಮೇಲೆ ನನ್ನ ಬಗ್ಗೆ ನನಗೆ ಪೂರ್ವಜನ್ಮದ ಕಾರ್ಯಗಳನ್ನ, ನಾನು ಮಾಡಿದಂಥ ಕಾರ್ಯಗಳನ್ನ ಈ ಜನ್ಮದಲ್ಲಿ ನನ್ನದೇ ಸೂಕ್ಷ್ಮ ಶರೀರದಲ್ಲಿ ಓದ್ತಕ್ಕಂಥ ಎಬಿಲಿಟಿಯನ್ನ ನಾನು ತಂದಿಲ್ಲ ಅಂದಮೇಲೆ ನಾನು ಒಪ್ಕೊಂಡು ಬಂದಿರತಕ್ಕಂಥ ಕಾರ್ಯಗಳನ್ನೇ ಈ ಜನ್ಮದಲ್ಲಿ ನಾನು ಮಾಡೋದಾದ್ರೂ ಹೇಗೆ, ನಡ್ಸ್ತಕ್ಕಂಥವ್ರು ಆದ್ರೂ ಹೇಗೆ? ದೋಷ ಎಂಬತಕ್ಕಂಥದ್ದು ಬಂದ್ರೆ ಏನು? ನಿನ್ನ ಇಷ್ಟಾರ್ಥದಂತೆ ನೀನು ಜೀವಿಸ್ತಕ್ಕಂತಹ ಮಾನವ ಜೀವನದ ಲೀಲೆಯಂತೆ ನೀನು ಬದುಕ್ತಕ್ಕಂಥ ಅವಕಾಶವನ್ನ ಈ ಜನ್ಮದಲ್ಲಿ ತಂದಿಲ್ಲ ಎಂಬುದು ನಿಶ್ಚಿತ.
ಹಾಗಿದ ಮೇಲೆ ದೋಷಗಳ ಆಧಾರದ ಮೇಲೆ ಬಂದಿದ್ರೆ ಈ ಒಂದು ಆಯಸ್ಸಿನ ಅವಧಿಯಲ್ಲಿ ನಾನು ಇಂತಹದ್ದೇ ಕಾರ್ಯವೈಖರಿಯನ್ನ ಮಾಡಿ ನನ್ನ ತಪ್ಪುಗಳನ್ನ ನಾನು ಸರಿಪಡಿಸ್ಕೋತೇನೆ. ಹಾಗಿದ್ಮೇಲೆ ಅದು ನಡೀಬೇಕಂದ್ರೆ ಒಬ್ರು ಇರಬೇಕು ಯಾರಾದರೂ ನಡ್ಸೋದಕ್ಕೆ. ಯಾವುದು ನಿಮ್ಗೇನೋ ಇಷ್ಟ ಇರುತ್ತೆ, ಮನುಷ್ಯನಾಗಿ ಹುಟ್ಬಿಟ್ಟಿರ್ತೀರ, ಎಲ್ಲ ವಿಭಾಗದಲ್ಲೂ ಕೂಡ ಫ್ರೀ will ಇದೆ, ಯಾವುದು ಬೇಕಾದರೂ ಆಯ್ಕೆ ಮಾಡ್ಕೋಬೋದು, ಏನ್ ಬೇಕಾದ್ರೂ ಕೂಡ ಮಾಡ್ಬೋದು. ಮನುಷ್ಯನಿಗೆ ಮುಕ್ತ ಅವಕಾಶ ಇದೆ. ಆ ಮುಕ್ತ ಅವಕಾಶವನ್ನು ಬಳಸೋದಕ್ಕೆ ಅವಕಾಶ ಇಲ್ಲ, ಅದಕ್ಕೆ ನಿರ್ಬಂಧ, ದೋಷ. ದೋಷ ಯಾಕೆ ಬಂತು? ತಾನು ಒಪ್ಕೊಂಡಿದ್ದೇನೆ, ನಾನು ಈ ಜನ್ಮದಲ್ಲಿ ಈ ಕಾರ್ಯ ಮಾಡ್ತೇನೆ, ಅದಕ್ಕೆ ಜನ್ಮ ಸಿಕ್ಕಿದೆ, ಜನ್ಮ ಕೊಟ್ಟಿದ್ದಾರೆ. ಈಗ ಸ್ವಯಂ ಉತ್ಪತ್ತಿ ಅಂತ ಮನುಷ್ಯನಾಗಿಲ್ಲ, ಉತ್ಪತ್ತಿ ಆಗಿದ್ರೆ ಸಾಯ್ತಾನೇ ಇರಲಿಲ್ಲ. ಅವನಿಗೆ ಸಾವು ಇದೆ, ಹುಟ್ಟು ಇದೆ, ಆದರೂ ಸಾವು ಗೊತ್ತಿಲ್ಲ, ಹುಟ್ಟು ಗೊತ್ತಿಲ್ಲ, ಅಂದ್ರೆ ಅವನ ನಿಯಂತ್ರಣದಲ್ಲಿಲ್ಲ. ಹಿಂದೆ ಶಾಸ್ತ್ರಗಳನ್ನು ಹೇಳಿದ್ರು, ಯಾವ ಶಾಸ್ತ್ರಗಳು ಬಂದಿದ್ದು ಅದೂ ಕೂಡ ಆ ಸಮಯಕ್ಕೆ ಬಂದಿದ್ರು, ಈ ಸಮಯಕ್ಕೆ ನನಗೆ ಗೊತ್ತಿಲ್ಲ. ಬಂದಿತ್ತು ಇತ್ತು, ಅದು ನನ್ನ ಹುಟ್ಟು ನನಗೆ ಗೊತ್ತಿಲ್ಲ, ಸಾವು ನನಗೆ ಗೊತ್ತಿಲ್ಲ, ಹಿಂದೆ ಬಂದಿತ್ತು ಅದಿತ್ತು, ಆದ್ರೆ ಅದು ಈಗ ನನಗೆ ಗೊತ್ತಿಲ್ಲ. ಹಾಗಿದ್ಮೇಲೆ ದ್ವಂದ್ವ ಸ್ಥಿತಿ. ಅದನ್ನು ನಡೆಸೋದಕ್ಕೆ ಯಾರು ಬೇಕು? ದೋಷದ ರೂಪದಲ್ಲಿ ಆತ್ಮಗಳು. ಯಾವೊಂದು ಕಾರ್ಯವೈಖರಿಯನ್ನು ಮಾಡ್ಕೊಂಡು ಬಂದಿರ್ತೀರಾ, ಅದಕ್ಕೆ ಸಂಬಂಧಪಟ್ಟಂತೆ ನಡೆಸ್ತಕ್ಕಂಥದ್ದಿರುತ್ತೆ. ಹಾಗಾದ್ರೆ ಅದನ್ನು ಪತ್ತೆ ಮಾಡೋದು ಹೇಗೆ? ದೋಷ ಅಂದಮೇಲೆ ನಿಮ್ಗೆ ಗೊತ್ತಾಗಿರ್ಬೇಕು, ಅದರಲ್ಲಿ ಏನು ಸಕಾರಾತ್ಮಕ ಬರೋದಿಲ್ಲ, ನಕಾರಾತ್ಮಕನೇ ಜಾಸ್ತಿ ಅಂತ. ಹಾಗಿದ್ಮೇಲೆ ಆ ಥರದ ಲಕ್ಷಣಗಳಾದ್ರೆ ಯಾವ್ದು ಬರುತ್ತೆ? ನಕಾರಾತ್ಮಕ ಇದ್ದಂಥ ಪಕ್ಷದಲ್ಲಿ ಅದಕ್ಕೆ ಲಕ್ಷಣಗಳಾದ್ರೂ ಕೂಡ ಯಾವ್ದು ಬರುತ್ತೆ ಅಲ್ವಾ? ಯಾವೊಬ್ಬ ಮನುಷ್ಯ ನಾನು ಬೆಟ್ಟವನ್ನ ಕಡೆದು ಗುಡ್ಡ ಮಾಡುತ್ತೇನೆ, ಗುಡ್ಡವನ್ನ ಕಡೆದು ಬೆಟ್ಟ ಮಾಡುತ್ತೇನೆ, ಕಲ್ಲನ್ನು ಪುಷ್ಪವನ್ನಾಗಿ ಮಾಡುತ್ತೇನೆ, ಪುಷ್ಪವನ್ನು ಕಲ್ಲಾಗಿ ಮಾಡುತ್ತೇನೆ ಎಂಬತಕ್ಕಂಥ ವಿಧಿವಿಧಾನಕ್ಕೆ ಹೋಗ್ತಾರೆ. ದೇಹದ ಬಗ್ಗೆ ಗೊತ್ತಿಲ್ಲ, ಆತ್ಮದ ಬಗ್ಗೆ ಗೊತ್ತಿಲ್ಲ, ಕರ್ಮದ ಬಗ್ಗೆ ಗೊತ್ತಿಲ್ಲ, ಜ್ಞಾನದ ಬಗ್ಗೆ ಗೊತ್ತಿಲ್ಲ, ಶಕ್ತಿ ಗೊದ್ದೆ ಶಕ್ತಿಯ ಬಗ್ಗೆ ಗೊತ್ತಿಲ್ಲ, ಪರಿವರ್ತನೆ ಬಗ್ಗೆ ಬ ಗೊತ್ತಿಲ್ಲ, ಪರಿಣಾಮದ ಬಗ್ಗೆ ಗೊತ್ತಿಲ್ಲ, ಆ ಪರಿಣಾಮವನ್ನು ಸ್ವೀಕರಿಸುವ ಬಗ್ಗೆ ಗೊತ್ತಿಲ್ಲ, ತ್ಯಜಿಸ್ತಕ್ಕಂಥದ್ದು ಗೊತ್ತಿಲ್ಲ, ಬಚಾವಾಗೋದು ಗೊತ್ತಿಲ್ಲ, ರಕ್ಷಿಸ್ಕೊಳ್ಳೋದು ಗೊತ್ತಿಲ್ಲ, ಆಪತ್ತಿಂದ ಮುಕ್ತ ಆಗ್ತಕ್ಕಂಥದ್ದು ಗೊತ್ತಿಲ್ಲ, ಇಲ್ಲ ಅದನ್ನೇ ಒಂದು ಸಂದರ್ಭವನ್ನು ಬಳಸ್ಕೊಂಡು ಶಕ್ತಿಯನ್ನಾಗಿ ಬಳಸ್ತಕ್ಕಂಥದ್ದು ಕೂಡ ಯಾವುದು ಗೊತ್ತಿಲ್ಲ. ಹೀಗಿದ್ದಾಗ ಯಾರು ನಡೆಸೋದು? ದೋಷಗಳು. ಕಾರ್ಯವನ್ನು ಮಾಡಲಿಕ್ಕೆ ಬರೋದಿಲ್ಲ ಅಲ್ಲ ಮನುಷ್ಯನಿಗೆ, ಆದರೆ ದೋಷಗಳು ಆ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಏನೇನೋ ಮಾಡಲಿಕ್ಕೆ ಹೋಗ್ತಾರೆ. ಅದನ್ನೆಲ್ಲವನ್ನು ತಡೆಗಟ್ಟೋದಕ್ಕೆ ಏನ್ ಮಾಡ್ತಾ ಮನುಷ್ಯನಲ್ಲಿ ಆಲಸ್ಯವನ್ನು ಕೊಡೋದು, ಹಾನಿಗೊಳಗಾಗ್ಬೇಕಲ್ಲ, ಚಟಗಳಿಗೆ ಒಳಪಡಿಸೋದು, ಪ್ರಮಾದವನ್ನು ಕೊಡೋದು, ಹೊಸದಾಗಿ ಸಂಪಾದನೆಯನ್ನು ಮಾಡಲಿಕ್ಕೆ ಬಿಡೋದಿಲ್ಲ ಏನು ಕೂಡ ಸಕಾರಾತ್ಮಕ ಅನಿಸೆ. ಯಾವ ಕಾರಣಕ್ಕೂ, ಯಾವ ದಿನದಲ್ಲೂ, ಯಾವ ಜಾಗದಲ್ಲೂ, ಯಾವ ರೂಪದಲ್ಲೂ, ಯಾವ ವಯಸ್ಸಿನಲ್ಲೂ, ಯಾವ ಸ್ಥಾನದಲ್ಲೂ ಆ ಮನುಷ್ಯ ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯನ ಜೀವಾತ್ಮವನ್ನ ಕುಗ್ಗಿಸ್ತಕ್ಕಂತಹ ವಿಷಯಗಳು, ಸಂಕಲ್ಪಗಳು ಏನು ಮನುಷ್ಯನ ದೇಹದೊಳಗೆ ಉತ್ಪನ್ನವಾಗ್ತಾವೆ ಮತ್ತು ಮನುಷ್ಯನನ್ನ ನಡೆಸ್ತಾವೆ.
ಯಾವ ವಿಷಯಗಳು ಉತ್ಪನ್ನವಾಗ್ತವೆ ಮತ್ತು ಮನುಷ್ಯನನ್ನ ನಡೆಸ್ತಾವೆ, ಅದರಿಂದ ಏನಾಗುತ್ತೆ? ಆ ಮನುಷ್ಯನ ಮನೋಬಲ ಕಡಿಮೆ ಆಗುತ್ತೆ, ಬುದ್ಧಿಬಲ ಕಡಿಮೆ ಆಗುತ್ತೆ, ಆತ್ಮಬಲ ಕಡಿಮೆ ಆಗುತ್ತೆ, ಜೀವನ ಶಕ್ತಿ ಕಡಿಮೆ ಆಗುತ್ತೆ, ಆಚರಣೆಯ ಎಲ್ಲ ಮಾರ್ಗಗಳು ಕೂಡ ಸ್ತಬ್ಧವಾಗ್ತವೆ. ಇದನ್ನ ಇನ್ನೊಂದ್ಸರಿ ಕೇಳಿ, ನಾನು ಹೇಳಿದ್ದನ್ನು. ಈ ವಿಧಾನದಲ್ಲಿ ಆ ಮನುಷ್ಯನನ್ನ ಕುಗ್ಗಿಸ್ತಕ್ಕಂಥದ್ದಾದ್ರೆ ಅದೇ ದೋಷ. ಇನ್ನೊಂದು ವಿಭಾಗದಲ್ಲಿರುತ್ತೆ, ಒಬ್ಬ ಮನುಷ್ಯ ಏನೋ ಒಂದು ಸಕಾರಾತ್ಮಕ ಮಾಡ್ಬೇಕಂತಾನೆ, ಸಕಾರಾತ್ಮಕವಾಗಿರ್ತಕ್ಕಂಥವ್ರನ್ನ ತಡೆಯೋದಕ್ಕೆ ನಕಾರಾತ್ಮಕ ಜನರು ಸುತ್ತಲೂ ಬರ್ತಾರೆ. ನಮ್ಮಂಗಿಲ್ವಲ್ಲ ಅವರು, ಒಳ್ಳೇದಾಗಿದ್ದಾರಲ್ಲ, ಹೇಗಾದ್ರೂ ಹಾಳು ಮಾಡಿಬಿಡೋಣ ಅಂತ ಸುತ್ತ ಬರ್ತಾರೆ. ಹಾಗೇನ್ ಮಾಡ್ತಾನೆ ಭಗವಂತ, ನೋಡು ನೀನು ಜಾಗೃತಿ ಇಲ್ಲದೆ ಹೋದಂಥ ಪಕ್ಷದಲ್ಲಿ ನೀನು ಹಾಳಿಗೂ ಹಾನಿಗೊಳಗಾಗ್ತೀಯ. ಆ ಟೈಮಲ್ಲಿ ಏನ್ ಮಾಡ್ತಾನೆ, ಆ ಮನುಷ್ಯನಿಗೂ ಕೂಡ ಆಲಸ್ಯ, ಪ್ರಮಾದ ಇತ್ಯಾದಿಗಳನ್ನು ಕೊಟ್ಟು ತಡೆಗಟ್ಟತಕ್ಕಂಥ ಕಾರ್ಯ ಮಾಡ್ತಾರೆ. ಅಷ್ಟೇ ಯಾಕೆ, ಆರೋಗ್ಯ ಸಮಸ್ಯೆಗಳನ್ನು ಕೊಡ್ತಾರೆ, ವಿಪರೀತ ನಿದ್ದೆ ಕೊಡ್ತಾರೆ, ವಿಪರೀತ ಆಹಾರ ಸೇವನೆ ಕೊಡ್ತಾರೆ. ವಿಪರೀತವಾಗಿ ಆಹಾರ ಸೇವನೆ ಮಾಡಿದ್ರೆ ಮನುಷ್ಯ ನಿದ್ದೆ ಮಾಡ್ತಾನೆ, ವಿಪರೀತವಾಗಿ ನಿದ್ದೆ ಮಾಡಿದ್ರೆ ಆಲೋಚನೆ ಮಾಡೋದಿಲ್ಲ, ಬೇರೆ ಕಾರ್ಯಕ್ಕೆ ಹೋಗೋದಿಲ್ಲ. ಈ ರೀತಿಯ ಕೂಡ ಆಗುತ್ತೆ. ಇದನ್ನೆಲ್ಲ ಕೂಡ ನಿಮ್ಮಲ್ಲಿ ಒಳ್ಳೆತನ ಇದ್ರೆ, ದೈವಿಕ ಆಚರಣೆ ಇದ್ರೆ, ಸಕಾರಾತ್ಮಕತೆ ಇದ್ರೆ, ನೀವು ಯಾವುದೇ ಒಂದು ಒಳ್ಳೆಯ ಕಾರ್ಯದಲ್ಲಿ ಯಶಸ್ಸನ್ನ ಪಡಿತಕ್ಕಂತಹ ಕಾರ್ಯವನ್ನು ಮಾಡ್ತಕ್ಕಂಥ ಶಕ್ತಿ, ಸಾಮರ್ಥ್ಯ, ಕ್ಷಮತೆ ನಿಮ್ಮಲ್ಲಿದ್ದು ಯಾವುದೇ ಕಾರ್ಯವನ್ನು ಕೂಡ ಕಲ್ಲಿನಂತೆ ಮುಳ್ಳಿನಂತೆ ಮರಳಂತೆ ಇರ್ತಕ್ಕಂಥ ಜಾಗದಲ್ಲೂ ಕೂಡ ಪುಷ್ಪಗಳನ್ನ ಅರಳಿಸ್ತಕ್ಕಂತಹ ಕಲೆ ಚಟುವಟಿಕೆ ನಿಮ್ಮಲ್ಲಿ ಇದ್ದರೆ, ಬಂಜರು ಭೂಮಿಯನ್ನ ಫಲವತ್ತಾದಂತಹ ಭೂಮಿಯನ್ನಾಗಿ ಪರಿವರ್ತಿಸ್ತಕ್ಕಂತಹ ಗುಣಲಕ್ಷಣಗಳು ನಿಮ್ಮಲ್ಲಿದ್ದು, ಯಾವುದೇ ಎಂಥದ್ದೇ ಸಂದರ್ಭ ಬಂದಂತಹ ಪಕ್ಷದಲ್ಲೂ ಅದನ್ನು ಸಕಾರಾತ್ಮಕವಾಗಿ ಪರಿವರ್ತಿಸ್ತಕ್ಕಂಥ ನಿಮಗೆ ಗುಣಕೌಶಲ್ಯವಿದ್ದು, ಒಂದು ಸಂದರ್ಭದಲ್ಲಿ ನಿಮಗೆ ಆಲಸ್ಯ ಬಂದರೆ, ಪ್ರಮಾದ ಬಂದರೆ, ನಿದ್ದೆ ಬಂದರೆ, ಹೆಚ್ಚು ಆಹಾರ ಸ್ವೀಕರಿಸಿ ನೀವು ಒಂದು ಜಾಗದಲ್ಲಿ ತಟಸ್ಥವಾಗುವಂತಿದ್ದರೆ ಅದು ದೋಷವಲ್ಲ. ಅನ್ಯ ಸಂದರ್ಭದಲ್ಲಿ ನೀವು ಸಕಾರಾತ್ಮಕ ಕಾರ್ಯವನ್ನು ನೀವೇನ್ ಮಾಡ್ತಾ ಇರ್ತೀರಾ ಅಂದ್ರೆ ನಿಮ್ಮಲ್ಲಿ ಸಕಾರಾತ್ಮಕತೆ ಇದೆ ಅಂತ ಅರ್ಥ. ಈಗ ಆ ಟೈಮಲ್ಲಿ ಹಾಗೆ ಬಂದಿದೆ ಅಂದ್ರೆ ಯಾವುದೋ ಹಾನಿಕಾರಕ ಘಟನೆ ನಿಮ್ಮ ಜೊತೆ ನಡೆಯುತ್ತೆ, ನೀವು ತಟಸ್ಥವಾಗು, ನೀನು ಈಗಲೇ ಹಾಗೆ ದುಡುಕಿ ಹೋಗ್ಬೇಡ ಎಂತಕ್ಕಂಥ ಕಾರಣಕ್ಕೆ ಅಂತ ಸಂದರ್ಭಗಳು ಬರ್ತಾವ, ಅದು ದೋಷವಲ್ಲ. ಆದ್ರೆ ಯಾವೊಬ್ಬ ಮನುಷ್ಯನಿಗೆ ಏಳಿಗೆ ಕಾರ್ಯವನ್ನ ಮಾಡ್ಲಿಕ್ಕೆ ಬರೋದಿಲ್ಲ, ಸಕಾರಾತ್ಮಕ ಕಾರ್ಯವನ್ನ ಮಾಡ್ಲಿಕ್ಕೆ ಬರೋದಿಲ್ಲ. ಯಾವಾಗಲೂ ಕೂಡ ಮನುಷ್ಯನಲ್ಲಿ ಆಲಸ್ಯ, ಪ್ರಮಾದ, ಒಳ್ಳೆ ವಿಚಾರಗಳಲ್ಲಿ ತೊಡಗೋದಿಲ್ಲ, ಒಳ್ಳೆ ಆಚರಣೆಯಲ್ಲಿ ತೊಡಗೋದಿಲ್ಲ, ಒಳ್ಳೆ ಕಾರ್ಯಗಳನ್ನ ಮಾಡೋದಿಲ್ಲ. ಇಂತಹ ಸಂದರ್ಭದಲ್ಲಿ ಮನುಷ್ಯನ ಮನೋಬಲವನ್ನು ಕುಗ್ಗಿಸ್ತಕ್ಕಂತಹ, ದೇಹದ ಆರೋಗ್ಯ ಸ್ಥಿತಿಯನ್ನು ಕುಗ್ಗಿಸ್ತಕ್ಕಂತಹ, ಜೀವನದ ಒಂದು ಅರ್ಥಪೂರ್ಣ ಕಾರ್ಯಗಳನ್ನ ಮಾಡದಂತೆ ಬುದ್ಧಿ ತಡೆಗಟ್ಟತಕ್ಕಂತಹ ಸಂಕಲ್ಪಗಳು, ವಿಷಯಗಳು ಏನೋ ಮನುಷ್ಯನಿಗೆ ಬರ್ತಾ ಇರ್ತಾವೆ, ಅದೇ ದೋಷ.
ದೋಷದ ರೂಪದಲ್ಲಿ ಆತ್ಮದ ಹಾವಳಿ ಎಂಬತಕ್ಕಂಥದ್ದು ದೇಹಾದ್ಯಂತ ವ್ಯಾಪ್ತವಾಗಿ ಮಿದುಳನ್ನ ಆಳ್ವಿಕೆ ಮಾಡುತ್ತಿರುತ್ತವೆ. ಮಿದುಳು ಆಳ್ವಿಕೆ ಅಂದ್ರೆ ಏನು? ಮಿದುಳಿನಲ್ಲೇ ವಿಷಯಗಳು ಉತ್ಪನ್ನವಾಗೋದು, ಅದರಿಂದಾನೇ ನೀವು ನಿರ್ಧಾರ ತಗೊಳ್ಳೋದು. ಯಾವ ನಿರ್ಧಾರ, ಏಕ ಐಡಿಯಾ ಬದಲ್ದೇ ದುನಿಯಾ. ನೀವು ಕೇಳಿದ್ದೀರಲ್ವ, ಒಂದು ಐಡಿಯಾ ಕೂಡ ಒಬ್ಬ ಮನುಷ್ಯನ ಜಗತ್ತನ್ನ ಬದಲಿಸುತ್ತೆ ಅಂದಮೇಲೆ ನಿರ್ಧಾರಗಳು ಆ ಮನುಷ್ಯನನ್ನ ಸಕಾರಾತ್ಮಕ ಏಳಿಗೆ ಮತ್ತು ಕಲ್ಯಾಣವನ್ನು ಕೂಡ ಮಾಡುತ್ತೆ. ಹಾಗಿದ ಮೇಲೆ ಈ ನಿರ್ಧಾರವನ್ನ ತೆಗೆದುಕೊಳ್ಳದಂತೆ ಮಿದುಳನ್ನ ತನ್ನ ನಿಯಂತ್ರಣಕ್ಕೆ ತಗೊಂಡು ಆಳ್ವಿಕೆಯನ್ನ ನಡೆಸ್ತಕ್ಕಂತಹ ದೋಷದಿಂದ ಕೂಡಿರ್ತಕ್ಕಂತಹ ದೇಹದಲ್ಲಿ ಅನ್ಯ ಆತ್ಮ ಕಾರ್ಯವೈಖರಿಯನ್ನ ಮಾಡುತ್ತಾ ಆ ಮನುಷ್ಯನನ್ನ ಪ್ರಗತಿಯತ್ತ ಸಾಗಲು ಬಿಡದಿದ್ದಂತಹ ಪಕ್ಷದಲ್ಲಿ ಹಾಗೇನದು ದೋಷ. ದೋಷಗಳು ಸದಾಕಾಲದಲ್ಲಿ ಉಪಸ್ಥಿತವಿರ್ತಾವೆ? ಖಂಡಿತ ಇಲ್ಲ. ಮನುಷ್ಯ ಸ ಯಾವುದೇ ಒಬ್ಬ ಮನುಷ್ಯನಾಗ್ಲಿ ಅವನಿಗೋಸ್ಕರನಾದ್ರೂ ಸರಿ ಅವನಿಗೆ ಒಳ್ಳೆ ಕಾರ್ಯ ಮಾಡ್ಕೊಂಡಿರ್ತಾನೆ. ಈ ಕಡೆ ಇನ್ನೊಂದು ಮನೆಗೆ ಬೆಂಕಿ ಹಾಕ್ತಾ ಇರ್ತಾನೆ, ತನ್ನ ಮನೆಗೆ ತನ್ನ ಹೆಂಡತಿ ಮಕ್ಕಳು ಗಂಡ ಅಥವಾ ಅತ್ತೆ ಮಾವ ಅಪ್ಪ ಅಮ್ಮ ಅಣ್ಣ ತಂಗಿ ಚೆನ್ನಾಗಿರ್ಲಿ ಅಂತ ದೇವರಿಗೆ ಶ್ರೀ ವೆಂಕಟರಮಣ ಗೋವಿಂದ ಗೋವಿಂದ ಅಂತಾನೆ, ಹರಹರ ಪಾರ್ವತೀಪತೆ ಹರಹರ ಮಹಾದೇವ ಅಂತಾನೆ, ಓಂ ಗಂ ಗಣಪತಿ ಅಂತಾನು ಕೈ ಮುಗಿತಾನೆ, ಪೂಜೆನ ಮಾಡ್ತಾನೆ. ಅಂದ್ರೆ ಬೇರೆಯವ್ರ ಮನೆಗೆ ಬೆಂಕಿ ಹಾಕುವ ಬುದ್ಧಿನೂ ಕೂಡ ಇರುತ್ತೆ, ಬೇರೆಯವ್ರನ್ನ ನಾಶ ಮಾಡೋ ಬುದ್ಧಿನೂ ಇರುತ್ತೆ. ಆದ್ರೆ ಸ್ವಯಂಗೂ ಒಳ್ಳೇದ್ ಮಾಡ್ಕೊಳ್ತಕ್ಕಂಥ ದೈವಿಕ ಆಚರಣೆಯನ್ನು ಮಾಡಿರ್ತಾನೆ. ಹಾಗಿದ್ಮೇಲೆ ಸದಾಕಾಲ ಅವನಿಗೆ ನೋವು ಬಾಧೆ ಆದ್ರೂ ದೋಷದ ರೂಪದಲ್ಲಿ ಯಾಕೆ ಬರುತ್ತೆ? ಯಾರ ಮನೆಗೆ ಬೆಂಕಿ ಹಾಕಿರ್ತಾರೆ, ಯಾರ ಬದುಕನ್ನ ಹಾಳು ಮಾಡಿರ್ತಾರೆ, ಯಾರ ಜೀವನನ ತೊಂದರೆ ಕೊಟ್ಟಿರ್ತಾನೆ, ಅದೇ ಸಂದರ್ಭದಲ್ಲಿ ಪೂಜೆನೂ ಕೂಡ ಮಾಡಿರ್ತಾರೆ. ಹಾಗಾಗಿ ಎಲ್ಲಾ ಸಂದರ್ಭದಲ್ಲೂ ದೋಷಗಳು ಕಾರ್ಯ ಮಾಡೋದಿಲ್ಲ. ಯಾವಾಗ ಬಾಧೆ ಉಂಟು ಮಾಡಿರ್ತಾನೆ, ಯಾವಾಗ ನೋವು ಕೊಟ್ಟಿರ್ತಾರೆ ಮನುಷ್ಯರಿಗೆ, ಜೀವಕ್ಕೆ ನೋವು ಕೊಟ್ಟಿರ್ತಾರೆ, ಪ್ರಕೃತಿಗೆ ಕೊಟ್ಟಿರ್ತಾರೆ, ಆ ಸಂದರ್ಭದ್ದು ದೋಷವಾಗಿ ಬಾಧಿಸುತ್ತೆ. ಹಾಗಿದ್ಮೇಲೆ ಸದಾಕಾಲ ಮನುಷ್ಯನೂ ಆಗಿರೋದಿಲ್ಲ. ಇದನ್ನು ಗಮನಿಸ್ಬೇಕು. ಎಲ್ಲಿ ಆ ಮನುಷ್ಯನಿಗೆ ಆಯಾಸ ಪ್ರಮಾದ ಎಂಬತಕ್ಕಂಥದ್ದು ಬರುತ್ತೆ, ವಿಷಯ ವಸ್ತುಗಳಲ್ಲಿ, ಆಲೋಚನೆಗಳಲ್ಲಿ, ವಿಚಾರಗಳಲ್ಲಿ ಕಲುಷಿತತೆ ಬರೋದ್ರ ಜೊತೆ ಜೊತೆಗೆ ಆ ಮನುಷ್ಯನನ್ನು ಕುಗ್ಗಿಸುತ್ತೆ. ಕಾರ್ಯವನ್ನು ಮಾಡದಂತೆ ಉತ್ತಮ ಕಾರ್ಯಗಳನ್ನು ಸಾಧನೆಯನ್ನು ಮಾಡ್ಲಿಕ್ಕೆ ಆಗೋದೇ ಇಲ್ಲ ಮನುಷ್ಯನಿಗೆ. ಯೋಗ ಇಲ್ಲ, ಬಲ ಇಲ್ಲ, ಉತ್ತಮವಾದಂಥ ಯೋಗಗಳನ್ನು ತಂದಿಲ್ಲ ಅಂತ. ಆ ಸಂದರ್ಭದಲ್ಲಿ ಈ ದೋಷಗಳು ಒಳಗಿನಿಂದ ಆ ಮನುಷ್ಯನ ವಿಚಾರಧಾರೆಗಳೇನಿದೆ ಆ ವಿಚಾರಧಾರೆಗಳನ್ನೇ ನಿಯಂತ್ರಣಕ್ಕೆ ತಗೋತಾವೆ. ಆಗ ಆ ಮನುಷ್ಯನನ್ನ ಕುಗ್ಗಿಸ್ತಕ್ಕಂಥ ಕಾರ್ಯ ಮಾಡಿ. ಇದರಲ್ಲಿ ಒಂದೆರಡು ಉದಾಹರಣೆ ಕೊಟ್ಬಿಡ್ತೇನೆ. ಬೇಡಪ್ಪ ಬೇಡಪ್ಪ, ನೀನು ಆ ಬಿಸ್ನೆಸ್ಸಿಗೆ ಹೋಗ್ಬೇಡ, ಮನೆ ಆಸ್ತಿ ಪಾಸ್ತಿ ಹಣ ಐಶ್ವರ್ಯ ಏನಾದ್ರು ತೊಗೊಂಡೋಗಿ ಬ್ಯಾಂಕಿಗೆ ಇಟ್ಬಿಟ್ಟು ಹಣ ತೊಗೊಂಡು ಬಂದು ಅದಕ್ಕೆ ಹಾಕಿದ್ರೆ ಅದೇನಾದ್ರು ಮುಳುಗೋಯ್ತು ಅಂತ ಇಟ್ಕೋ, ಆ ಹಣನೂ ಹೋಯ್ತು, ಬಿಸ್ನೆಸ್ಸು ಹೋಯ್ತು. ಇಲ್ಲೇನಾಯ್ತು? ಮನೋಬಲವನ್ನು ಕುಗ್ಸಿದಾಯ್ತು. ಆದರೆ ಆ ಮನುಷ್ಯನಿಗೆ ಏನಾದರೂ ಯಶಸ್ಸಾಗ್ಬೇಕಂತ ಇದ್ರೆ ಆಗ ಮನುಷ್ಯನನ್ನ ಇಲ್ಲಪ್ಪ ಹೋಗು, ಚಿಕ್ಕ ಪುಟ್ಟದ್ದ ಏನೋ ಒಂದು ಪ್ರಾರಂಭವನ್ನು ಮಾಡು, ಎಷ್ಟು ನಿನ್ನ ಕೈಲಾದ ಶಕ್ತಿ ಮೀರಿ ಹೋಗ್ಬೇಡ, ಎಷ್ಟಿದೆ ಅಷ್ಟರಲ್ಲಿ ಮಾಡು, ಅದರಲ್ಲಿ ಯಶಸ್ಸಾದ್ರೆ ನೋಡೋಣ. ಈ ಥರ ಮನೋಬಲ ಬಂದರೆ ಏನಾಗುತ್ತೆ, ಅವನಿಗೆ ಯೋಗ ಇದೆ. ಇನ್ನೊಂದು ಕುಗ್ಗಿಸ್ತಕ್ಕಂಥದ್ದಿದ್ರೆ ಆ ಯೋಗ ಇರೋದಿಲ್ಲ. ಇನ್ನೊಂದು ಪ್ರೇರಣೆಯನ್ನು ಕೊಡ್ತಕ್ಕಂಥದ್ದು ಕೂಡ ಹಾಳು ಮಾಡೋಕ್ಕೂ ಇರುತ್ತೆ.
ಅದೆಲ್ಲವನ್ನು ಕೂಡ ಸಮಯ ಸಂದರ್ಭಾನುಸಾರವಾಗಿ ನೋಡಬೇಕು. ಎಲ್ಲನೂ ಹೇಗೆ ಸಮಾನವಾಗಿ ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ದೋಷಗಳಿದ್ದಂಥ ಪಕ್ಷದಲ್ಲಿ ಅಷ್ಟೇ, ನೀವು ಆಹಾರ ತಿಂದ್ರೂ ಕೂಡ ಶಕ್ತಿಹೀನತೆ, ನಿದ್ದೆ ಮಾಡಿದ್ರೂ ಕೂಡ ಆಲಸ್ಯ, ಪ್ರಮಾದ, ಶಕ್ತಿ, ಶರೀರದಲ್ಲಿ ಶಕ್ತಿ ಇರೋದಿಲ್ಲ, ಆತ್ಮದಲ್ಲಿ ಬಲ ಇರೋದಿಲ್ಲ. ನೀವು ಈ ಜನ್ಮದಲ್ಲಿ ದೈವಿಕ ಆಚರಣೆಯನ್ನ ಮಾಡ್ತಾ ಇದ್ರೆ ಅದು ಮುಂದಕ್ಕೆ ಬರುತ್ತೆ, ಆದ್ರೆ ಹಿಂದಿನ ಕಾರಣಕ್ಕೋಸ್ಕರ, ಹಿಂದಿನ ಕರ್ಮದ ಕಾರಣಕ್ಕೋಸ್ಕರ ದೋಷಗಳು ಕಾರ್ಯವನ್ನು ಮಾಡ್ತಾ ಇರ್ತವೆ. ಮನುಷ್ಯನನ್ನ ಯಶಸ್ಸಾಗ್ಲಿಕ್ಕೆ ಬಿಡೋದಿಲ್ಲ. ಜ್ಞಾನ ಸಂಪಾದನೆ ಆಗಿರ್ಬೋದು, ಶಕ್ತಿ ಸಂಪಾದನೆ ಆಗಿರ್ಬೋದು, ಜೀವನದಲ್ಲಿ ಇಚ್ಛೆಗಳನ್ನ ನೆರವೇರಿಸಿಕೊಳ್ತಕ್ಕಂಥ ಕಾರ್ಯಕ್ಕಾಗಿರ್ಬೋದು, ಸಾಕಾರ ಆ ಸಮಯ, ಆ ದಿನ, ಆ ಗಂಟೆ, ಗಳಿಗೆ, ವಾರ, ತಿಥಿ, ನಕ್ಷತ್ರ ಇತ್ಯಾದಿ ಸಾಕಾರವನ್ನು ಕೊಡೋದಿಲ್ಲ. ಈ ರೀತಿ ಇದ್ದಂಥ ಪಕ್ಷದಲ್ಲಿ ಏನು, ಅದು ದೋಷದಿಂದ ಕೂಡಿದೆ. ದೇಹದೊಳಗಿನ ದೋಷಗಳು ಕಾರ್ಯಾವಳಿಯನ್ನು ಮಾಡೋದು, ವಿಷಯಗಳನ್ನು ನಿಯಂತ್ರಿಸೋದು. ವಿಷಯಗಳೆಲ್ಲಿತ್ತ ಮಿದುಳಿನಲ್ಲಿ ಉತ್ಪನ್ನವಾಗ್ತಕ್ಕಂತಹ ತರಂಗಗಳಲ್ಲಿ, ಹೊರಭಾಗದಲ್ಲಿರ್ತಕ್ಕಂತಹ ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರದಲ್ಲಿ ಲಭ್ಯವಾಗ್ತಕ್ಕಂಥ ವಿಷಯಗಳು ಆ ಸಮಯಕ್ಕೆ ಯಾವುದಕ್ಕೆ ನೀವು ಅನುಮೋದನೆಯನ್ನು ಕೊಡ್ತೀರಾ ಅಂದ್ರೆ ಹತ್ತಾರು ವಿಷಯಗಳು ಬರ್ತವೆ. ಇವತ್ತೇನು ಹೇಳ್ತೀರಾ, ನನ್ನ ಫ್ರೆಂಡ್ಸ್ ಕರೆದಿದ್ದಾನೆ, ನನ್ನ ಫ್ರೆಂಡ್ಸ್ ಮನೆಗೆ ಹೋಗ್ಬೇಕು, ಇಲ್ಲಪ್ಪ ಅಲ್ಲಿ ಪಾರ್ಟಿ ಇದೆ ಅಲ್ಲಿಗೆ ಹೋಗ್ಬೇಕು, ಇಲ್ಲಪ್ಪ ನನ್ನ ಜಾಬ್ ಇದೆ ಅಲ್ಲಿಗೆ ಹೋಗ್ಬೇಕು, ಇಲ್ಲ ನನ್ನ ಕೆಲಸ ಇದೆ ಅಲ್ಲಿಗೆ ಹೋಗ್ಬೇಕು, ಇಲ್ಲ ನಮ್ಮ ಅಪ್ಪ ಅಮ್ಮ ಕರೆದಿದ್ದಾರೆ ಅಲ್ಲಿಗೆ ಹೋಗ್ಬೇಕು. ಈ ಐದು ವಿಷಯಗಳು ಬಂದು ಯಾವುದಕ್ಕೆ ಅನುಮೋದನೆಯನ್ನ ಕೊಟ್ರಿ ನೀವು, ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅದಕ್ಕೆ ನೀವು ಅನುಮೋದನೆಯನ್ನ ಕೊಟ್ರಿ. ಈ ನಿರ್ಧಾರದಲ್ಲಿ ನಿಮ್ಗೆ ಒಳಿತಾಗ್ಬೋದು ಅಥವಾ ಹಾನಿ ಆಗ್ಬೋದು. ಹಾನಿಗಳುಂಟಾಗ್ತಾ ಇದ್ದಂತಹ ಪಕ್ಷದಲ್ಲಿ ಗಮನಿಸಿ, ದೋಷದಿಂದ ಕೂಡಿರುತ್ತೆ. ಸಕಾರಾತ್ಮಕತೆ ನಿರ್ಮಾಣ ಆದ್ರೆ ಅದು ಸಹಕಾರವನ್ನು ಕೊಡ್ತಾರೆ. ಹೀಗೆ ಹಲವು ರೀತಿಯಾಗಿ ಚಿಂತನೆಯನ್ನು ಮಾಡಬೇಕು. ಈ ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲಿ ದೋಷದ ಬಗ್ಗೆ ವರ್ಣನೆಯನ್ನು ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ಇದು ದೀರ್ಘವಾಗಿ ಇರ್ತಕ್ಕಂಥ ವಿಷಯ. ಒಂದೊಂದು ಮನುಷ್ಯನಿಂದ ಮತ್ತೊಂದು ಮನುಷ್ಯನಿಗೆ ಭಿನ್ನವಾಗಿರ್ತವೆ. ಆದ್ರೆ ಮ್ಯಾಕ್ಸಿಮಮ್ ಈ ಥರದ ಲಕ್ಷಣಗಳು ಕಂಡು ಬರ್ತವೆ. ಮನುಷ್ಯನನ್ನ ಕುಗ್ಗಿಸುತ್ತೆ, ಮನಸ್ಥಿತಿಯನ್ನ ಬಗ್ಗಿಸುತ್ತೆ, ಆ ಮನುಷ್ಯನನ್ನ ಕಾರ್ಯವೈಖರಿಯನ್ನ ಮಾಡ್ತಕ್ಕಂಥ ಬಲವನ್ನ ಹಂತ ಹಂತವಾಗಿ ಕೂಡ ಕಡಿಮೆ ಮಾಡ್ತಾ ಹೋಗ್ತಾ ದೋಷಗಳು ದೇಹದೊಳಗಡೆ ಇದ್ರೆ, ಜೀವನದಲ್ಲಿದ್ರೆ ಅದಕ್ಕೆ ಕರ್ಮಫಲಗಳು ಎಂದು ಕರೆಯಲಾಗುತ್ತೆ. ಅದನ್ನೇ ನಂಬ್ಕೊಂಡು ಕೂರ್ಲಿಕ್ಕೆ ಇಲ್ಲ. ಬದಲಿಗೆ ಸಕಾರಾತ್ಮಕ ಕಾರ್ಯಗಳನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಫ್ರೀ will ಎಂಬತಕ್ಕಂಥದ್ದನ್ನು ಭಗವಂತ ಕೊಟ್ಟಿದ್ದಾನೆ, ಅದನ್ನು ಬಳಸ್ಬೋದು. ಡೆಡಿಕೇಶನ್ ಮುಖ್ಯ. ಸಕಾರಾತ್ಮಕ ಏ ಬರೋದು ಬಂತು, ಹಿಂದಿನ ಜನ್ಮದಲ್ಲಿ ಆಗೋದಾಗಿತ್ತು, ಈ ಜನ್ಮದಲ್ಲಿ ಏನು ನಡೆಯುತ್ತೋ ನಡೀಲಿ, ಈಗಿರ್ತಕ್ಕಂಥ ಅವಕಾಶವನ್ನು ನಾನು ಸಕಾರಾತ್ಮಕವಾಗಿ ಬಳಸ್ಕೊಳ್ತೇನೆ ಅಂತ ನೀವು ಅದನ್ನು ಸಕಾರಾತ್ಮಕವಾಗಿ ಬಳಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಅನುಕೂಲಕರವಾದಂತಹ ಸ್ಥಿತಿಗತಿಗಳನ್ನ ನಿಮ್ಮ ಇಷ್ಟಾನುಸಾರವಾಗಿ ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಪ್ರಯತ್ನವಿಲ್ಲದೆ ಫಲ ಲಭ್ಯವಿಲ್ಲ. ಕರ್ಮಗಳನ್ನೇ ಮಾಡದೆ ಕರ್ಮಫಲ ನಿರ್ಮಾಣ ಆಗೋದೇ ಇಲ್ಲ. ಸಕಾರಾತ್ಮಕ ಬೇಕು ಅಂದ್ರೂ ಕೂಡ ಕರ್ಮಗಳನ್ನ ಅವಶ್ಯವಾಗಿ ಮಾಡಬೇಕು, ಕಾರ್ಯಗಳನ್ನ ಅವಕ ಅವಶ್ಯವಾಗಿ ಮಾಡ್ಬೇಕು. ಕಾರ್ಯಗಳನ್ನ ಸರಿಯಾದ ರೀತಿಯಾಗಿ ಮಾಡಿದ್ರೇನೆ ಹಸ್ತದಲ್ಲಿ ಹಣೆಯಲ್ಲಿ ರೇಖೆಗಳು, ಯೋಗಗಳು, ಬಲಗಳು ನಿರ್ಮಾಣವಾಗೋದು. ನಾನು ಮಾಡದೆ ಯಾವುದೇ ಕಾರ್ಯವನ್ನು ನಾನು ಮಾಡದೆ ನನಗೆ ಫಲ ಬೇಕು ಅಂತಂದ್ರೆ ಈ ಜಗತ್ತಿನಲ್ಲಿ ಆ ಥರದ್ದು ಏನೂ ಇಲ್ಲ, ಆ ರೀತಿಯಾದಂಥದ್ದು ಏನೂ ಕೂಡ ಸಿಗೋದಿಲ್ಲ. ಅದರಿಂದಾಗಿ ಪ್ರಯತ್ನದಿಂದ ಫಲ, ಶ್ರಮದಿಂದ ಉತ್ತಮವಾದಂತಹ ರಿಸಲ್ಟ್, ಫಲ ಲಭ್ಯ ಆಗ್ತಕ್ಕಂಥದ್ದು ಸಾಧ್ಯ ಇದೆ. ಆ ಒಂದು ಕರ್ಮವನ್ನು ಅವಶ್ಯವಾಗಿ ಶುದ್ಧ ಕರ್ಮಗಳನ್ನು ಶುದ್ಧ ಫಲಕ್ಕೋಸ್ಕರ ಅವಶ್ಯವಾಗಿ ಮಾಡಲೇಬೇಕು. ಪೂರ್ವಜನ್ಮದಲ್ಲಿ ಬಂದಿದೆ ಅದನ್ನ ನಡೀತು ಬಿಡು, ನಾನು ಯಾಕೆ ಮಾಡಬೇಕು, ಆ ಥರದಲ್ಲೆಲ್ಲ ಅಲ್ಲ. ಪ್ರಯತ್ನ ಮಾಡಬೇಕು, ನಿರಂತರ ಕಾರ್ಯವೈಖರಿಯನ್ನು ಮಾಡಬೇಕು. ಹಿಂದಿಂದಾಯ್ತು ಅದು ಮುಕ್ತಾಯ ಆಯಿತು, ಮುಂದಕ್ಕೆ ನಾನು ಒಳ್ಳೇದು ಮಾಡ್ಕೊಳ್ಳೋಣ, ದೇವರು ಭಗವಂತ ಅವಕಾಶ ಕೊಟ್ಟಿದ್ದಾನೆ. ಹಾಂ, ಈ ಥರದ ಒಂದು ಮನಸ್ಥಿತಿನಲ್ಲಿ ನಿರಂತರ ಕಾರ್ಯವನ್ನು ಮಾಡ್ಕೊಳ್ಳೋದ್ರಿಂದ ಅನುಕೂಲ ಆಗ್ತಾ ಬರುತ್ತೆ ಅಂತ ಹೇಳ್ತಾ, ದೋಷಗಳನ್ನೇ ನಂಬ್ಕೊಂಡು ಬದುಕಬೇಡಿ, ಅವೆಲ್ಲ ಕಳ್ಕೊಂಡು ಹೋಗೋದಕ್ಕೆ ಹುಟ್ಟಿ ಬಂದಿರೋದು. ಅದರಿಂದ ಅದಕ್ಕೆ ಸಂಬಂಧಪಟ್ಟಂತೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಪ್ರಾಯಶ್ಚಿತ್ತ ಮಾಡ್ಕೊಳ್ಳಿ, ದೈವಿಕ ಆಚರಣೆಯನ್ನು ಮಾಡಿ, ಧಾರ್ಮಿಕ ಆಚರಣೆಯನ್ನು ಮಾಡಿ, ಆ ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡಿ. ದೋಷಗಳು ಕೂಡ ಕಡಿಮೆ ಆಗ್ತಾ ಹೋಗ್ತಾವೆ, ಪರಿಹಾರ ಆಗ್ತಾ ಹೋಗ್ತಾವೆ. ಭಗವಂತನಲ್ಲಿ ಸಮರ್ಪಿತರಾಗಿ ಶ್ರೇಷ್ಠವಾದಂಥ ಕಾರ್ಯಗಳನ್ನ ಮಾಡ್ತಾ ನಿರಂತರವಾಗಿ ಇಪ್ಪತ್ತು ದಿನದ ಇಪ್ಪತ್ನಾಲ್ಕು ಗಂಟೆಗಳನ್ನು ಕೂಡ ಸಕಾರಾತ್ಮಕವಾಗಿ ಬಳಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮತ್ತು ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳನ್ನು ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಹೊರಗಳು ಕೈಕೊಂಡು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹಕ್ಕೆ ಪ್ರತೀಕ, ತಲೆ ಪ್ರತೀಕ ಪೌಡರ್ ಕೂಡ ಲಭ್ಯ ದೇಹಕ್ಕೆ ಪ್ರತೀಕ, ತಲೆ ಪ್ರತೀಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ನಿಮಗೆ ನೆನಪಿರಲಿ, ಎಷ್ಟೇ ವರ್ಷದ ಸಮಸ್ಯೆಗಳಿರಲಿ, ಯಾವ ರೀತಿಯಾದಂಥ ಸಮಸ್ಯೆಗಳಿರಲಿ, ನೀವು ಕನ್ಸಲ್ಟೇಷನ್ ತಗೊಂಡು ಮಾತನಾಡುವ ಮೂಲಕ ಕೂಡ ಪರಿಹಾರವನ್ನು ಮಾಡ್ಕೋಬಹುದು. ನೇರವಾಗಿ ಭೇಟಿಯಾಗಿಯೇ ಪರಿಹಾರ ಲಭ್ಯ. ಈ ರೀತಿಯಾದಂಥ ಮನಸ್ಥಿತಿಗೆ ಹೋಗಬೇಡಿ. ನೀವು ಇದ್ದಂಥ ಜಾಗದಲ್ಲೂ ಕೂಡ ಪರಿಹಾರಕ್ಕೆ ಅವಕಾಶ ಇದೆ. ಕಂಡೀಷನ್ ಒಂದೇ, ನೀವು ಧರ್ಮಿತವಾಗಿ ಇರ್ತಕ್ಕಂಥದ್ದು ಮತ್ತು ಪರಿವರ್ತನೆ ಸಕಾರಾತ್ಮಕವಾಗಿ ಆಗ್ತಕ್ಕಂಥದ್ದು, ಭಗವಂತನಲ್ಲಿ ಸಮರ್ಪಿತರಾಗ್ತಕ್ಕಂಥದ್ದು ಅಗತ್ಯ ಆಗಿದ್ದಂಥ ಪಕ್ಷದಲ್ಲಿ ಎಂಥ ಸಮಸ್ಯೆಗಳು ಕೂಡ ನಿರಾಯಾಸವಾಗಿ ನಿವಾರಣೆ ಆಗ್ತವೆ. ಇದ್ರ ಮೇಲೆ ಭಗವಂತನ ಮೇಲೆ ನಂಬಿಕೆ ಇಡಿ, ಭಗವಂತನ ಮೇಲೆ ಬೆಳಕಿದೆ, ಕತ್ತಲಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. Thanks for watching.